Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಂತ ಬ್ರಹ್ಮಿಣಿ ಅವರು ಅವ್ರ ಕಂಪನಿನ ಮರ್ಜ್ ಮಾಡಿ ಬೇರೆಯವ್ರಿಗೆ ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅಲ್ಲ, ನಾವು ನೀವಿಬ್ಬರು ಸೇರಿ ಇವಾಗ ಹಿಂಗೆ ಕಾರ್ ಹಾಕೊಂಡು ಹೋಗ್ಬಿಟ್ಟು ಅಲ್ಲಿ ಎಷ್ಟು ಫ್ಲಾಟ್ ಹಾಕಿದ್ದಾರೆ, ರಿಯಲ್
ಉತ್ತರ ಕೊಡಿ ಅಂತ.
ಅಲ್ಲ ಅಲ್ಲ, ನೋಡ್ಕೊಂಡು ಬರೋಣ ಅಂತೆ.
ಎಸ್ಟೇಟ್ ಹಾಕಿದ್ದಾರೆ, ನಾವು ನೋಡ್ಬಿಟ್ರೆ ಮುಗ್ದೋಯ್ತು ಅಷ್ಟೇ.
ಆದ್ರೆ ಅವ್ರ ಮಾತಿಗೆ ಏನ್ ಹೇಳ್ತೀರಿ?
ಅಲ್ಲಲ್ಲ ಬೇಡಮ್ಮ, ಮಾತಿಗೆ ಉತ್ತರ ಬಂದು ನಾವು ನೇರ ಹೋಗಿ ನಮ್ಮ ಕಣ್ಣಿಂದ ನಾವೆಲ್ಲರೂ ಇಲ್ಲೇ ಇದ್ದೀವಲ್ಲ, ಕಾರಲ್ಲಿ ಹೋಗಿ ನೋಡ್ಕೊಂಡು ಬಂದ್ರೆ ಮುಗೀತಲ್ಲ, 10 ನಿಮಿಷ
ವಾಸ್ತವಾಂಶ ನೋಡಿದ್ರೆ ಅಲ್ಲಿ ಮತ್ತೆ
ಅಲ್ಲ, ಕಂಪನಿ ಮರ್ಜ್ ಆಗಿರೋದು ನಿಜನಾ?
ಆಗುತ್ತೆ ಅಷ್ಟೇ. ನೋಡಿ, ನಾನೊಂದು ಮಾತು ಅಸೆಂಬ್ಲಿಯಲ್ಲಿ ಅರ್ಥ ಆಯ್ತಮ್ಮ, 2009ರಲ್ಲಿ ಕಂಪ್ಲೀಟ್ ಸುಷ್ಮಾ ಸ್ವರಾಜ್ ಅವರು ನೇರವಾಗಿ ನನಗೆ ಒಂದೇ ಒಂದು ಮಾತನ್ನ ಹೇಳಿದ್ರು, ನೀನು ರಾಜಕೀಯದ ಜೊತೆ ಬಿಸ್ನೆಸ್ ಏನು ಮಾಡ್ತಾ ಇದೀಯ, ಅದರಿಂದನೇ ಎಲ್ಲರ ಕಣ್ಣು ಕೂಡ ನಿನ್ನ ಮೇಲೆ ಬಿದ್ದು ಈ ರೀತಿ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಉದ್ಯಮದಿಂದ ನೀನು ಹಿಂದಕ್ಕೆ ಬರಬೇಕು ಅಂದಾಗ ವಿಧಾನಸಭೆಯಲ್ಲಿ ನಾನು ಘೋಷಣೆಯನ್ನು ಮಾಡಿ ಅದರಿಂದ ನಾನು ಹಿಂದಕ್ಕೆ ಬಂದು ಆ ಕಂಪ್ಲೀಟ್ ಇದನ್ನು ಉತ್ತಮ್ ಸ್ಟೀಲ್ಸ್ ಅವರು ಇದನ್ನು ತಗೊಂಡು
ಎಷ್ಟು ಎಕರೆ ತಗೊಂಡಿರಿ ಸರ್ ನೀವು?
4800 ಎಕರೆ.
ಸರ್, ಉತ್ತಮ್ ಗಾಲ ಕೂಡ ಬೇರೆ ಕಡೆ ಶಿಫ್ಟ್ ಆಗುತ್ತೆ ಸರ್ ಈಗ.
ಯಾವುದು
ಉತ್ತಮ್ ಕಾಲದವ್ರು ಏನ್ ಸರ್
ಉತ್ತಮ್ ಗಾಲ ಕೂಡ ಮಿತ್ತಲ್ ಉತ್ತಮ ಗಾಲ ಕೂಡ.
ಎಂದು ನೀವು ಅವ್ರಿಗೆ ಕೊಟ್ಟಿದ್ರಿ, ಅವ್ರಿಗೆ ನೀವು ಪ್ರೆಷರ್ ಮಾಡಬಾರ್ದು ಯಾಕೆ?
ಮಿಟ್ಟಲ್ಲೇ ಹೋಗ್ಬಿಟ್ಟಿದ್ದಾರೆ ಅಂತಂದರೆ,
ಹಾಂ ಸರ್.
ನಾನು ಕೊಟ್ಟಿದ್ದು ಅಂತಂದರೆ ಸರ್ಕಾರದ ಕಡೆಯಿಂದ ತಗೊಂಡಿದ್ದು, ಜನಾರ್ದನ್ ರೆಡ್ಡಿ ಕೊಟ್ಟಿದ್ದಲ್ಲ.
ಅಲ್ಲ, ನಿಮ್ ಸಂಸ್ಥೆ ಕಡೆಯಿಂದ ತಗೊಂಡಿದ್ದು.
ಅಲ್ಲಲ್ಲ, ಜನಾರ್ದನ್ ರೆಡ್ಡಿ ನಾನು ವಾಪಸ್ ಬಂದ ಮೇಲೆ ಅದನ್ನು ಅವ್ರು ತಗೊಂಡಿರೋದು.
KIADB.
ಸರ್, ಈಗ ಮೊನ್ನೆ ಕುಡುತಿನಿ ಭೂ ಸಂತ್ರಸ್ತ ಹೋರಾಟ ಏನ್ ನಡೀತಾ ಇದೆಯಲ್ಲ, ಅಲ್ಲಿ ಸಂಸದರು ಹೋಗಿದ್ರು. ಹೋದಾಗ ಮಣ್ಣು ಸ್ವೀಕಾರ ಮಾಡ್ಬೇಕಾದ್ರೆ ಒಂದು ವಾಗ್ವಾದ ಆಗಿದೆ ಸರ್. ಅಲ್ಲಿ ಜನಾರ್ದನ್ ರೆಡ್ಡಿಗೆ ನಾನೇ ನಿಮ್ ಭೂಮಿ ಮಾರಂತ ಹೇಳಿದ್ರ, ಜನಾರ್ದನ್ ರೆಡ್ಡಿ ಅಂತ ಕೇಳಿ
ಅದೇ ಲಕ್ಷ್ಮೀ ಮಿಟ್ಟಲ್ ಲ್ಯಾಂಡ್ ಪರ್ಚೇಸ್ ಮಾಡಿದ್ರು ಕೂಡ ಜನಾರ್ದನ್ ರೆಡ್ಡಿನೇ ಪರ್ಚೇಸ್ ಮಾಡಿದ್ರು.
ನಿಮ್ಗೆ ಯಾಕಂದ್ರೆ ಸಂಸದ
ನೋಡ್ರಿ, ಅವನಿಗೆ ಮಾತಾಡಲಿಕ್ಕೆ ಅವನಿಗೇನು ದಿಕ್ಕು ತೋಚಿಲ್ದಂಗೆ ಅವನು ಏಕವಚನದಲ್ಲಿ ಮಾತಾಡಿದ್ದೆಲ್ಲ ನಾನು ನೋಡಿದೆ.
ಏಕವಚನದಲ್ಲಿ ಮಾತಾಡಿ
ಹಾ, ಅದು ಪಾಯಿಂಟ್.
ಅದಕ್ಕೆಲ್ಲ ಉತ್ತರ ಅಲ್ಲಿ ಜನನೇ ಅಲ್ಲಿ ಕಂಪ್ಲೀಟ್ ಅವನ್ನ ಹೀಯಾಳಿಸಿದಾಗ ಅಲ್ಲಿಂದ ಅವನು ಓಡೋಗಿ ಕಾರತ್ತಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿದ್ದಷ್ಟೆ.
ಜನ.
ಅದನ್ನ ನೀವು ನೋಡಿದ್ದೀರಿ ನೀವು ಕಂಪ್ಲೀಟ್.
ಸರ್, ಈಗ ನೀವು ಒಂದು ಕಾಂಗ್ರೆಸ್ನವ್ರು ಒಂದು ಹೇಳಿಕೆ ಕೊಡ್ತೀರಾ, ಬಿಜೆಪಿ?
ಈ sandur ಹೋದ್ರೆ
ಎಂಬುದು ಸತ್ಯ.
ಈಗ CM
ಅಲ್ಲ ಸರ್, ನಾವೇನು ಸರ್, ನಾವೇನು ನಿಮಗೆ ಸರ್
ಇಲ್ಲ, ಅಟ್ಲೀಸ್ಟ್ ಪೊಲ್ಯೂಷನ್ ಫ್ರೀ ಅವನು ನಮ್ಮ ಮಲ್ಲಿಕಾರ್ಜುನ ಹೇಳ್ದಂಗೆ ಅಟ್ಲೀಸ್ಟ್ ಪೊಲ್ಯೂಷನ್ ಫ್ರೀ ಆಗಂತೂ ಇತ್ತಲ್ಲ ಅನ್ನೋದಕ್ಕಾದ್ರೂ ನಾವು
ಸೊ
ಸರ್, ಈ
ಅಲ್ಲ, ಜಿಂದಾಲ್ ಪೊಲ್ಯೂಷನ್ ಆಲ್ರೆಡಿ
ಜನಾರ್ದನ್ ರೆಡ್ಡಿ ಸರ್,
ತುಕಾರಾಮ್ ಅವರು
Ballari ದಾಟಿದೆ ಸರ್. ಆರೋಗ್ಯವಾಗಿ ಬಹಳಷ್ಟು ಕೆಟ್ಟ ಪರಿಣಾಮ ಇದೆ. ಅವರು ಜರ್ಮನಿ, ಜಪಾನ್ ನಲ್ಲಿ ವೈಟ್ ಯೂನಿಫಾರ್ಮ್ ಹಾಕಿ ಎಂಪ್ಲಾಯೀಸ್ ಕೆಲಸ ಮಾಡ್ತಾರೆ ಅಂತಾರೆ. ನಾವಂತೂ ನೋಡಿಲ್ಲ, ನೀವು ನೋಡಿದಿರೇನೋ
ಸರ್, ಆಮೇಲೆ ಅಲ್ಲಿ ಜನಾರ್ದನ್ ರೆಡ್ಡಿ
ಇಲ್ಲ,
ಇದೆ ಅಲ್ವಾ?
ಸರ್,
ಆ
ನಿಜ ಮಾತು,
ಅಲ್ಲಿ ಎಷ್ಟು ಜನ
ರೀತಿಯಲ್ಲಿ ಅಲ್ಲ ಕಣ್ರೆ, ಈಗ
ನಿಜ ಅಲ್ಲ.
ಸಾಯ್ತಾರೆ ಅಂತ
ಅವನು ಬೆಳಿಗ್ಗೆ
ಜಿಂದಾಲ್
ಲೆಕ್ಕ ಇಲ್ಲ ಜಿಂದಾಲ್.
ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋದ್ರೆ ವೈಟ್ ಅಂಡ್ ವೈಟ್ ಹಾಕೊಂಡ್ಬಿಟ್ಟು ಅವನು ಆರಾಮಾಗಿ ಬೆಳಿಗ್ಗೆ ಹೆಂಗ್ ಹೋಗಿರ್ತಾನೆ, ಮನೆಗೆ ಸಾಯಂಕಾಲ ಹಂಗೆ ಬರ್ತಾನೆ.
ಹಾ, ಎಸ್, ನಾವು ಕೇಳಿದ್ವಿ.
ಹೌದು.
ಎಸ್, ಮತ್ತೆ ಆ ರೀತಿಯಲ್ಲಿ ಆದ್ರೆ ಜಿಂದಾಲ್ ಆ ಥರ ಜನರ ಜೊತೆ ಚೆಲ್ಲಾಟ ಆಡೋದಂತಂದ್ರೆ ನಿಮ್ಮ ನಿಲುವೇನು?
ಜನಾರ್ದನ್ ರೆಡ್ಡಿ ಸರ್,
ನಿಮ್ಮ ಯಾಸ್ ಈ ಭಾಗದ
ಸೊ ನೋಡಿ, ಖಂಡಿತವಾಗ್ಲೂ ಕೂಡ ನಾನು ಪಾರ್ಟಿ ಕಡೆಯಿಂದ ವೈಯಕ್ತಿಕವಾಗಿ ನಾನು ಸುಮಾರು 2-3 ಸಲ ಅವ್ರನ್ನ ಮೀಟ್ ಮಾಡಿದಾಗ ಕೂಡ, ಮೊನ್ನೆ sandur ಎಲೆಕ್ಷನಲ್ಲಿ ಬಂದು ವಿಶ್ ಮಾಡೋದಕ್ಕೆ ಬಂದರು ಕೂಡ ನಾನು ಕಾಂಪೌಂಡ್ ಒಳಗಡೆನೂ ಹೆಜ್ಜೆ ಇಟ್ಟಿಲ್ಲ, ಟೀ ಕೂಡ ಕುಡ್ದಿಲ್ಲ ನಾನು.
ಇರ್ಲಿ ಬಿಡಿ ಸರ್, ನಿಮ್ಮ ಪ್ರಧಾನಮಂತ್ರಿ
ಈಗ ಪೊಲ್ಯೂಷನ್ ಇರ್ತದೆ
ಅಷ್ಟೇ.
ಜೊತೆಗೆ ಅಗದಿ ಕ್ಲೋಸ್ ಅದಾರ ಅವರು, ಸಾಧ್ಯವಾ ಅವೆಲ್ಲ?
ಅಂತೇಳಿ, ಅಲ್ಲ, ಪೊಲ್ಯೂಷನ್ ಇರ್ತದೆ ಅಂತ ಹೇಳೋಣ, ಪೊಲ್ಯೂಷನ್ ಇರ್ತದೆ ಅಂತ ಅಂತೇಳಿ, ಅಲ್ಲ, ಪೊಲ್ಯೂಷನ್ ಇರ್ತದೆ ಅಂತ ಹೇಳಿ ಪಾರ್ಟಿ ಬಿಡಲಿಲ್ಲ.
ಪ್ರಾಕ್ಟಿಕಲ್ ಆಗಿ ಮಾತಾಡ್ರಿ. ನಿಮ್ಮ ಪಾರ್ಟಿಗೂ ಸೇರಿ MPನೂ ಆಗ್ಬಿಟ್ರು ಅವರು.
ನೋಡೋಣ, ಮಸೂದಿನವರು ಎಲ್ಲ ನಿಮ್ಮ ಆಶೀರ್ವಾದ ಇರಲಿ, 28 BJP ಸರ್ಕಾರ
ಅಲ್ಲ, ಈಗ ಅದನ್ನ ಹೇಳಿ.
ಅಲ್ಲ, ಏನಂದ್ರೆ
ಬರಲಿ.
ಅಲ್ಲ ಅಲ್ಲ,
ಸರ್, ಈಗ ಇಲ್ಲಿ ಸರ್ ಜನಾರ್ದನ್ ರೆಡ್ಡಿ ಸರ್, ಅಲ್ಲಿ ಏನಾಗ್ತದೆ ಜಿಂದಾಲ್ ಒಳಗೆ ಅಂತ ನಿಮ್ಗೆ ಗೊತ್ತಿರುತ್ತೆ.
ನಾನೇ
ಅಲ್ಲಿ ಇವತ್ತು ಎಷ್ಟು ಜನ ಸಾಯ್ತಾರಂತ ಯಾರು ಹೊರಗಡೆ ಬರೋದೇ ಇಲ್ಲ.
ಇದು ಕಂಪ್ಲೀಟ್ ಪ್ರೈವೇಟ್ ಎಂಟೈಟಿ ಆಗ್ಬಿಟ್ಟೈತೆ ಸರ್.
ಆಮೇಲೆ ಇಡೀ ಸ್ಟೇಷನ್ ಅವ್ರ ಸುಪರ್ದಿ ಒಳಗೆ ಇರೋದು. toranagallu ಸ್ಟೇಷನ್ನು ಅದೇನಿದೆಯಲ್ಲ, ಅವರು ಅಂತ ಹಿಡಿತದಲ್ಲಿ ಇರೋದು. ಹೊರಗಡೆ ಒಂದು ಮಾಹಿತಿ ಮೀಡಿಯಾಕ್ಕೂ ಕೊಡಲ್ಲ ಅವರು. ಈ ಭಾಳಷ್ಟು ಜನ ಅಲ್ಲಿ ಕೆಲಸ ಮಾಡೋರು ಹೇಳೋದು ಏನು ಗೊತ್ತಾ? KGF ಥರ ಇದೆ ಸರ್ ಇದು ಅಂತ. ಈ ಥರ ಇದ್ದಾಗ ಅಟ್ಲೀಸ್ಟ್ ನೀವು BJP ನಾವೇನು ಮನವಿ ಮಾಡ್ತೀವಿ ಅಂದ್ರೆ, ಇನ್ನೊಂದು ಫ್ಯಾಕ್ಟ್ರಿ ಹಾಕ್ಲಂಗನ ನೀವು ಹೋರಾಟ ಮಾಡಿ. ಬೇರೆ ಈಗ ಸೋಲಾರು ಮತ್ತು ಆ ಥರ ಈ ಪೊಲ್ಯೂಷನ್ ಫ್ರೀ ಇರೋದು ಬೇರೆ.
ಆ ಥರ
ನೀವು ಮತ್ತೆ ನಾವು ಮೈನಿಂಗ್ ಇನ್ನೊಂದು ಫ್ಯಾಕ್ಟ್ರಿ ಹಾಕ್ತೀವಿ ಅಂದ್ರೆ ನೀವು Ballari
ಇಲ್ಲ, ನಾವು ಲಕ್ಷಣವಾಗಿ ನಾವು ಸೋಲಾರ್ ಇದಕ್ಕೆ, ಪೊಲ್ಯೂಷನ್ ಫ್ರೀ ಇರೋದಕ್ಕೆ ನಾವು ಫೈಟ್ ಮಾಡ್ತೀವಿ.
ಸರ್, ಅದು ಡಾಂಬರ್ ಕಾರ್ಖಾನೆ ಹಾಕಿದ್ರೆ ಅದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.